ವಾಗಿ ದುಬೈಗೆ ಪಡಿತರ ಅಕ್ಕಿ ಸಾಗಾಣಿಕೆ ಟಿವಿ ಫೈವ್ ವರದಿ ಬೆನ್ನಲ್ಲೇ ಗೋಡೌನ್ ವ್ಯವಸ್ಥಾಪಕ ಅಮಾನತು. ವ್ಯವಸ್ಥಾಪಕ ಕಿರಿಯ ಸಹಾಯಕ ಸೋಮಶೇಖರನ್ನ ಅಮಾನತು ಮಾಡಲಾಗಿದೆ. ಸೋಮಶೇಖರ್ ಸೇರಿ ರೈಸ್ ಮಿಲ್ ಮಾಲೀಕರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಕೇಸ್ ದಾಖಲಿಸಿದ ಆಹಾರ ಇಲಾಖೆ ಶಿರಸ್ತೇದಾರ Suhas Yarashimi, godown manager, rice mill lorry ಮಾಲೀಕನ ಮೇಲೆ ಕೇಸನ್ನು ದಾಖಲಿಸಲಾಗಿದೆ. ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ. ಕೊಪ್ಪಳದಿಂದ ಅಕ್ರಮವಾಗಿ ದುಬೈಗೆ ಪಡಿತರ ಅಕ್ಕಿ ಸಾಗಾಣಿಕೆಯನ್ನ ಮಾಡಲಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಟಿವಿ ಫೈವ್ ವರದಿಯನ್ನ ಬಿತ್ತರಿಸಿತ್ತು. ಟಿವಿ ಫೈವ್ ವರದಿಯ ಬೆನ್ನಲ್ಲೇ ಗೋಡನ್ನ ವ್ಯವಸ್ಥಾಪಕರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ವ್ಯವಸ್ಥಾಪಕ ಕಿರಿಯ ಸಹಾಯಕ ಸೋಮಶೇಖರನ್ನ ಅಮಾನತು ಮಾಡಲಾಗಿದೆ. ಸೋಮಶೇಖರ್ ಸೇರಿ ರೈಸ್ ಮಿಲ್ ಮಾಲೀಕರ ಮೇಲೂ ಕೂಡ ಪ್ರಕರಣವನ್ನ ದಾಖಲಿಸಲಾಗಿದೆ. ಇನ್ನು ಕೇಸ್ ದಾಖಲಿಸಿರುವಂತದ್ದು ಆಹಾರ ಇಲಾಖೆ. ಇನ್ನು ಶಿರಸ್ತೆದಾರ Suhas Yarashima, godown manager, rice mill ಹಾಗೆ ಲಾರಿ ಮಾಲೀಕರ ಮೇಲೆ ಕೇಸನ್ನ ದಾಖಲಿಸಿದ್ದಾರೆ.
ಏ ಐವತ್ತೈದು ಬರ್ತದೆ ನೋಡಪ್ಪ ಒಂದ್ ನಿಟ್ಟು. ಒಂದ್ ನಿಟ್ಟು ಐವತ್ತೈದು ಬರ್ತದೆ.
ಅಡ್ರೆಸ್ ಏನು ಸ್ವಲ್ಪ ಅಡ್ರೆಸ್ ಸ್ವಲ್ಪ ಹೇಳಲ್ಲ.
ನೋಡಿ, ಕೆಲವೊಂದು ಯೋಜನೆಗಳಿದೆಯಲ್ಲ, ಈ ಯೋಜನೆಗಳು ಫಲಾನುಭವಿಗಳಿಗೆ ಸಿಗ್ದೇನೆ ಈ ಯೋಜನೆಗಳು ಹಳ್ಳ ಹಿಡಿತಾ ಇರತ್ತೆ. ಯಾಕೆ ಅಂದರೆ ಅದನ್ನು ಅನುಭವಿಸ್ಬೇಕಾದವರು ಬೇರೆ ಅವರು, ಬಟ್ ಇವರು ದುಡ್ಡಿನ ಆಸೆಗೆ ಬಿದ್ದು ಇನ್ನೇನೋ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸರ್ಕಾರದ ಎಷ್ಟೋ ಯೋಜನೆಗಳು, ಮಹತ್ವಾಕಾಂಕ್ಷಣೀಯ ಯೋಜನೆಗಳು ಹಳ್ಳ ಹಿಡಿಯೋದು ಇದೇ ಕಾರಣಕ್ಕೆ ಮತ್ತೆ ಇದೇ ರೀತಿಯಲ್ಲಿ. ಕೊಪ್ಪಳದಿಂದ ದುಬೈಗೆ ಇವರು ಪಡಿತರ ಅಕ್ಕಿ ಸಾಗಾಣಿಕೆ ಮಾಡ್ತಾ ಇದ್ರು ಅಂದ್ರೆ ಯೋಚನೆ ಮಾಡಿ ಇವರ ಲಿಂಕ್ ಎಲ್ಲಿಂದ ಎಲ್ಲಿವರೆಗೂ ಇತ್ತು ಮತ್ತೆ ಯಾವ ರೀತಿಯಾಗಿ ಸರ್ಕಾರಕ್ಕೆ ಮಣ್ಣೆರಚೋ ಕೆಲಸವನ್ನು ಇವ್ರುಗಳು ಮಾಡ್ತಾ ಇದ್ರು ಅಂತ. ಇದಕ್ಕೊಂದಷ್ಟು ಅಧಿಕಾರಿಗಳು, ಇದಕ್ಕೊಂದಷ್ಟು ಸಿಬ್ಬಂದಿ, ಮೇಲ್ವಿಚಾರಕರು ಇವರೆಲ್ಲ ಇದ್ರೂ ಕೂಡ ಈ ಥರದ ಕೆಲಸಗಳಾಗತ್ತೆ ಅಂತ ಅಂದ್ರೆ ಏನಂತ ಹೇಳಬೇಕು?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇದೀಗ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ, ಯಾರ್ಯಾರ ಮೇಲೆ ಆಕ್ಷನ್ಸ್ ಆಗಿದೆ, ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ?
ಆ, ನೀತಿ ಅಂದ್ರೆ ಆ, ಸರ್ಕಾರಿ ಗೋದಾಮಿನಿಂದ ಅನಧಿಕೃತವಾಗಿ ಪಡಿತರ ಅಕ್ಕಿಯನ್ನ ಇಲ್ಲಿಂದ ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಸರ್ಕಾರಿ ಗೋದಾಮಿನಿಂದ ನೇರವಾಗಿ ಆ, ದುಬೈಗೆ ಸಾಗಾಣಿಕೆ ಮಾಡ್ತಾ ಇರೋದು. ಸಾಗಾಣಿಕೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆಹಾರ ಇಲಾಖೆಯ ಆ, ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ದಾಳಿ ಮಾಡಲಾಗಿತ್ತು. ದಾಳಿ ಮಾಡಲ ಸಂದರ್ಭದಲ್ಲಿ ಏನು ಕೇವಲ ನೂರ ಅರವತ್ತೆಂಟು ಕ್ವಿಂಟಲ್ ಮಾತ್ರ ಪರವಾನಗಿ ಇರುವಂತದ್ದು. ಆದ್ರೆ ಅತಿ ಹೆಚ್ಚು ಎರಡ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಕ್ವಿಂಟಲ್ ಪಡಿತರ ಅಕ್ಕಿಯನ್ನ ಅಲ್ಲಿ ಸ್ಟಾಕ್ ಮಾಡಲಾಗಿತ್ತು, ಗೋದಾಮಿನ ಸ್ಟಾಕ್ ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ಈ ಬಗ್ಗೆ ಸ್ವತಃ ಟಿ ಫೈವ್ ಏನು ನಿನ್ನೆ ತಾನೇ ಈ ಬಗ್ಗೆ ಸವಿಸ್ತಾರ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಟಿ ಫೈವ್ ವರದಿ ಬೆನ್ನಲ್ಲೇ ಸ್ವತಃ ಈಗ ಆಹಾರ ಇಲಾಖೆಯ ಶಿರಸ್ತರಂತ ಸುಹಾಸ್ ಎರೆಸ್ವಾಮಿ ಅವರು ಆ, ಸ್ವತಃ ಏನಂತ ಏನು ಗೋದಾಮಿನ ವ್ಯವಸ್ಥಾಪಕರಿದ್ದಾರೆ ಸೋಮಶೇಖರ್ ಅವರು ಸೇರಿದಂತೆ ಆ, ಏನು ಒಂದು ರೈಸ್ ಮಿಲ್ ರೈಸ್ ಮಿಲ್ ನ ಮಾಲೀಕರು, ಅದ್ರ ಜೊತೆಗೆ ಆ, ಲಾರಿ ಮತ್ತು ಲಾರಿಯ ಮಾಲೀಕರ ಮೇಲೆ ನಾಲ್ಕು ಜನರ ಮೇಲೆ ಪ್ರಕರಣ ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿರುವಂತದ್ದು. ಅದ್ರ ಜೊತೆಗೆ ಏನಂದ್ರೆ ಇನ್ನೊಂದು ಕಡೆ ಏನಂದ್ರೆ ಆಹಾರ ಇಲಾಖೆಯ ಆಹಾರ ಮತ್ತು ನಾಗರಿಕ ಸರಬರಾಜು ನಿಯಮಿತದ ಪ್ರಧಾನ ವ್ಯವಸ್ಥಾಪಕ ವ್ಯವಸ್ಥಾಪಕರು ಸಹ ಏನಂತಂದ್ರೆ ಏನ್ ಆ ಗೋದಾಮಿನ ಮ್ಯಾನೇಜರ್ ಇರ್ತಾರೆ, ಕೇಂದ್ರ ಕಿರಿಯ ಸಹಾಯಕ ಸೋಮಶೇಖರ್ ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿರುವಂತದ್ದು. ಆ, ಇದೀಗ ಏನಂತಂದ್ರೆ ಸ- ಇದೆಲ್ಲ ಆ, ಅದ್ರ ಜೊತೆಗೆ ಏನಂತಂದ್ರೆ ಸರ್ಕಾರಿ ಗೋದಾಮನ್ನು ಕೂಡ ಸೀಸ್ ಮಾಡ್ಲಾಗಿ ಮಾಡಿ ಈಗ ತನಿಖೆ ನಡೆಸುವಂತದ್ದು. ಏನಂದ್ರೆ ಕೊ- ಕೊಪ್ಪಳ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ಪಡಿತರ ಅಕ್ಕಿಯನ್ನ ಸಾಗಾಣಿಕೆ ಮಾಡ್ಲಾಗ್ತಾ ಇರೋದು ಪ್ರತಿ ಬಾರಿ ಕೂಡ ಆರೋಪ ಮಾಡ್ಲಾಗ್ತಾ ಇತ್ತು. ಅದ್ರ ಜೊತೆಗೆ ಆ ಬಹಳಷ್ಟು ಗಂಭೀರವಾದಂತಹ ಆರೋಪ ಕೇಳಿ ಬಂದಿರ್ತದೆ. ಇಲ್ಲ ಕೊಪ್ಪಳ ಜಿಲ್ಲೆಯಿಂದ ಬೇರೆ ಬೇರೆ ರಾಜ್ಯಕ್ಕೆ ಪಡಿತರ ಅಕ್ಕಿ ಸಾಗಾಣಿಕೆ ಆಗ್ತಿರೋದು ಅಂತೇಳಿ ಮಾಹಿತಿ ಕಲೆ ಹಾಕಿದ ಆಹಾರ ಇಲಾಖೆ ಅಧಿಕಾರಿಗಳು ಆ, ಇದೀಗ ಪ್ರಕರಣ ದಾಖಲು ಮಾ- ದಾಖಲು ಮಾಡಿ ಆ, ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ಏನಂತಂದ್ರೆ ಆಹಾರ ಇಲಾಖೆಯ ಏನು ಶಿರಸಂತ ಸುಹಾಸ್ ಯರಿಸ್ವಾಮಿ ಅವರ ನೇತೃತ್ವದಲ್ಲಿ ದಾಳಿ ಮಾಡಿದ ದಾಳಿ ಮಾಡಿದಾಗ ಎಲ್ಲ ಪ್ರಕರಣ ಕೂಡ ಬ- ಬಯಲಿಗೆ ಬಂದಿರ್ತದ್ದು. ಅದ್ರ ಜೊತೆಗೆ ಈಗ ಸ್ವತಃ ಏನಂದ್ರೆ ಏನು ರೈಸ್ ಮಿಲ್ ಮಾಲೀಕರು, ಅದ್ರ ಜೊತೆಗೆ ಆ ಗೋದಾಮು ಸರ್ಕಾರಿ ಗೋದಾಮಿನ ಮ್ಯಾನೇಜರ್ ಸೋಮಶೇಖರ್ ಸೇರಿದಂತೆ ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲು ಮಾಡಿರ್ತದ್ದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.